ಶಿಷ್ಯರಿಗೆ ಯೇಸುಸ್ವಾಮಿಯ ಬೋಧನೆ ಭಾಗ 1. ಮಾರ್ಕನು ಬರೆದ ಸುವಾರ್ತೆ 8 ಮತ್ತು 9ನೇ ಅಧ್ಯಾಯಗಳು ಈ ಪುಸ್ತಕದ ಕೇಂದ್ರ ಬಿಂದುವಾಗಿದ್ದು, ಇದರಲ್ಲಿ ಯೇಸುಸ್ವಾಮಿ ಯಾವ ರೀತಿ ತನ್ನ ಮರಣ ಪುನರುತ್ಥಾನದ ವಿಷಯಗಳನ್ನು ಶಿಷ್ಯರಿಗೆ ಬೋಧಿಸುವವನಾಗಿದ್ದಾನೆ ಎಂದರೆ, ಮೊದಲನೇದಾಗಿ ಮಾರ್ಕನು ಬರೆದ ಸುವಾರ್ತೆ 8ನೇ ಅಧ್ಯಾಯ 22ರಿಂದ 26ರ ತನಕ ನಾವು ಓದುವುದಾದರೆ, ಇಲ್ಲಿ ಯೇಸು ಸ್ವಾಮಿಯ ಬಳಿಗೆ ಒಬ್ಬ ಕುರುಡನನ್ನ ಕರೆದುಕೊಂಡು ಬಂದು ಅವನನ್ನ ಮುಟ್ಟಿ ಸ್ವಸ್ಥ ಮಾಡುವಂತೆ ಬೇಡಿಕೊಳ್ಳುವವರಾಗಿದ್ದಾರೆ. ಆದರೆ ಯೇಸು ಅವನನ್ನ ಊರಿನ ಹೊರಕ್ಕೆ ಕರೆದುಕೊಂಡು ಹೋಗಿ ಅವನ ಕಣ್ಣುಗಳ ಮೇಲೆ ಉಗುಳಿ ತನ್ನ ಕೈಗಳನ್ನ ಅವನ ಮೇಲೆ ಇಟ್ಟು ಏನಾದರೂ ಕಾಣುತ್ತದೆಯೋ ಎಂದು ಅವನನ್ನ ಕೇಳಿದಾಗ, ಅವನು ಮೇಲಕ್ಕೆ ನೋಡಿ ಮನುಷ್ಯರು ಮರಗಳ ಹಾಗೆ ನಡೆದಾಡುವುದನ್ನ ನೋಡುತ್ತೇನೆ ಎಂಬುದಾಗಿ ಹೇಳಿದಾಗ, ತಿರುಗಿ ಯೇಸು ಸ್ವಾಮಿ ತನ್ನ ಕೈಗಳನ್ನ ಇಟ್ಟು ಸ್ವಸ್ಥ ಮಾಡಿ, ನೀನು ಊರೊಳಗೆ ಹೋಗಬೇಡ ಮತ್ತು ಊರಿನಲ್ಲಿ ಯಾರಿಗೂ ಹೇಳಬೇಡ ಎಂದು ಹೇಳಿ ಅವನನ್ನ ಮನೆಗೆ ಕಳಿಸುವವನಾಗಿದ್ದಾನೆ. ಯೇಸು ಸ್ವಾಮಿ ಮಾಡಿದ ಅದ್ಭುತಗಳಲ್ಲಿ ಇದು ಅತ್ಯಂತ ವಿಶೇಷವಾದ ಅದ್ಭುತವಾಗಿದೆ. ಯಾಕೆಂದರೆ 2 ಸಾರಿ ಅವನನ್ನ ಮುಟ್ಟಿ ಸ್ವಸ್ಥ ಮಾಡುವವನಾಗಿದ್ದಾನೆ. ಇದರಿಂದ ನಮಗೇನು ಪಾಠ ಎಂಬುದಾಗಿ ನಾವು ನೋಡುವುದಾದರೆ, ಇಂದು ಮನುಷ್ಯರನ್ನ ನಾವು ಯಾವ ರೀತಿಯಲ್ಲಿ ನೋಡುವವರಾಗಿದ್ದೇವೆ? ಮನುಷ್ಯರನ್ನ ಮನುಷ್ಯರಾಗಿ ನೋಡುವವರಾಗಿದ್ದೇವಾ? ಕೆಟ್ಟವರನ್ನ ಒಳ್ಳೆಯವರಂತೆಯೋ, ಒಳ್ಳೆಯವರನ್ನ ಕೆಟ್ಟವರಂತೆಯೋ ನಾವು ಹೇಗೆ ನೋಡುವವರಾಗಿದ್ದೇವೆ? ನಾವು ಪರಲೋಕದ ಕಡೆಗೆ ಕಣ್ಣೆತ್ತಿ ನೋಡಿದಾಗ ಮಾತ್ರ ಎಲ್ಲ ಮನುಷ್ಯರು ನಮ್ಮ ಕಣ್ಣಿಗೆ ಸರಿಯಾಗಿ ತೋರುವವರಾಗಿದ್ದಾರೆ. ಇದನ್ನೇ ಮುಂದೆ ನಾವು ಶಿಷ್ಯರು ಕಣ್ಣುಗಳಿದ್ದು ಯೇಸುಸ್ವಾಮಿ ಮಾಡಿದಂತಹ ಉಪದೇಶಗಳನ್ನು ಶಿಷ್ಯರು ಸರಿಯಾಗಿ ದೃಷ್ಟಿಸಿ ಗ್ರಹಿಸಿಕೊಳ್ಳದೆ ಹೋದರು ಎಂಬುದನ್ನು ನಾವು ನೋಡುವವರಾಗಿದ್ದೇವೆ. ಆದುದರಿಂದಲೇ ಯೇಸುಸ್ವಾಮಿ ಮಾರ್ಕನು ಬರೆದ ಸುವಾರ್ತೆ 8ನೇ ಅಧ್ಯಾಯ 27ರಿಂದ 33ರ ತನಕ ನಾವು ಓದುವುದಾದರೆ, ಯೇಸುಸ್ವಾಮಿ ಶಿಷ್ಯರಿಗೆ ಜನರು ನನ್ನನ್ನು ಯಾರೆಂದು ಅನ್ನುತ್ತಾರೆ ಎಂಬುದಾಗಿ ಕೇಳಿದನು. ಅದಕ್ಕೆ ಶಿಷ್ಯರು ಕೆಲವರು ಸ್ನಾನಿಕನಾದ ಯೋಹಾನನೆಂದು, ಕೆಲವರು ಎಲಿಯ ಎಂಬುದಾಗಿಯೂ, ಕೆಲವರು ಪ್ರವಾದಿಗಳಲ್ಲಿ ಒಬ್ಬನು ಎಂಬುದಾಗಿ ಹೇಳುತ್ತಾರೆ ಎಂಬುದಾಗಿ ಹೇಳಿದಾಗ, ಆದರೆ ನಾನು ಯಾರೆಂದು ನೀವು ಅನ್ನುತ್ತೀರಿ ಎಂದು ಕೇಳಲು ಪೇತ್ರನು ಪ್ರತಿ ಉತ್ತರವಾಗಿ ಅವನಿಗೆ, ನೀನು ಕ್ರಿಸ್ತನೇ ಅಂದನು. ತಕ್ಷಣವೇ ಯೇಸು ಸ್ವಾಮಿ ಅವರಿಗೆ ಈ ವಿಷಯವನ್ನ ಯಾರಿಗೂ ಹೇಳಬಾರದು ಎಂಬುದಾಗಿ ಹೇಳಿದನು. ಆವಾಗ ಯೇಸು ಸ್ವಾಮಿ ತನ್ನ ಮರಣ ಪುನರುತ್ಥಾನ ವಿಷಯಗಳನ್ನು ಅವರಿಗೆ ಉಪದೇಶ ಮಾಡಿದನು. ಇಲ್ಲಿ ಶಿಷ್ಯರು ಯೇಸು ಸ್ವಾಮಿಯನ್ನ ಮೇಸಾಯನು ಎಂಬುದಾಗಿ ಅರಿತುಕೊಂಡ ತಕ್ಷಣವೇ ಆತನು ಅವರಿಗೆ ರಕ್ಷಣೆಯ ವಿಚಾರವನ್ನ ತಿಳಿಸುವವನಾಗಿದ್ದಾನೆ. ಆದರೆ ನೀನು ಕ್ರಿಸ್ತನು ಎಂಬುದಾಗಿ ಹರಕೆ ಇಟ್ಟ ಅದೇ ಪೇತ್ರನು ಈಗ ಅದು ನಿನಗೆ ನಡೆಯದು ಎಂಬುದಾಗಿ ಹೇಳುವವನಾಗಿದ್ದಾನೆ. ಇಲ್ಲಿ ಸೈತಾನನು ಪೇತ್ರನ ಮೂಲಕವಾಗಿ ದೇವರ ಚಿತ್ತಕ್ಕೆ ವಿರುದ್ಧವಾಗಿ ಮಾತನಾಡಿದಾಗ ಯೇಸು ಸ್ವಾಮಿ ಪೇತ್ರನನ್ನ ನೋಡಿ, ಸೈತಾನನೇ, ನನ್ನ ಮುಂದೆ ನಿಲ್ಲಬೇಡ ಎಂದು, ನಿನ್ನ ಯೋಚನೆ ಮನುಷ್ಯರ ಯೋಚನೆಯ ಹೊರತು ದೇವರದಲ್ಲ ಎಂಬುದಾಗಿ ಪೇತ್ರನನ್ನ ಖಂಡಿಸುವವನಾಗಿದ್ದಾನೆ. ಇಲ್ಲಿ ಶಿಷ್ಯರಿಗೆ ದೃಷ್ಟಿ ಇದೆ, ಆದರೆ ಯೇಸು ಸ್ವಾಮಿ ಹೇಳಿದಂತಹ ವಿಚಾರವನ್ನ ಗ್ರಹಿಸಿಕೊಳ್ಳುವಷ್ಟು ದೃಷ್ಟಿ ಸ್ಪಷ್ಟವಾಗಿರಲಿಲ್ಲ. ಆದುದರಿಂದಲೇ ಯೇಸು ಸ್ವಾಮಿ ಶಿಷ್ಯರಿಗೆ ಶಿಷ್ಯತ್ವದ ಬಗ್ಗೆ ತಿಳಿಸುವವನಾಗಿದ್ದಾನೆ. ಮಾರ್ಕನು ಬರೆದ ಸುವಾರ್ತೆ 8ನೇ ಅಧ್ಯಾಯ 34 ಮತ್ತು 35ನೇ ವಚನಗಳನ್ನು ಓದುವುದಾದರೆ, ಯಾವನಿಗಾದರೂ ನನ್ನ ಹಿಂದೆ ಬರುವುದಕ್ಕೆ ಮನಸ್ಸಿದ್ದರೆ ಅವನು ತನ್ನನ್ನು ನಿರಾಕರಿಸಿ ತನ್ನ ಶಿಲುಬೆಯನ್ನು ಹೊತ್ತುಕೊಂಡು ನನ್ನ ಹಿಂದೆ ಬರಲಿ. ತನ್ನ ಪ್ರಾಣವನ್ನು ಉಳಿಸಿಕೊಳ್ಳಬೇಕೆಂದಿರುವವನು ಅದನ್ನ ಕಳಕೊಳ್ಳುವನು. ಆದರೆ ನನ್ನ ನಿಮಿತ್ತವಾಗಿಯೂ ಸುವಾರ್ತೆಯ ನಿಮಿತ್ತವಾಗಿಯೂ ತನ್ನ ಪ್ರಾಣವನ್ನ ಕಳೆದುಕೊಂಡವನು ಅದನ್ನ ಉಳಿಸಿಕೊಳ್ಳುವನು ಎಂಬುದಾಗಿ ಹೇಳುವವನಾಗಿದ್ದಾನೆ. ಅಂದರೆ ಯಾವ ಒಬ್ಬ ವ್ಯಕ್ತಿ ಕ್ರಿಸ್ತನಿಗಾಗಿ, ಆತನ ಸುವಾರ್ತೆಗಾಗಿ ಎಲ್ಲವನ್ನ ನಿರಾಕರಿಸಿ ಸಾಯುವುದಕ್ಕೂ ಸಿದ್ಧನಾಗಿರುತ್ತಾನೋ ಅವನು ಮರಣ ಹೊಂದಿದರೂ ಪುನರುತ್ಥಾನ ಹೊಂದುವವನಾಗಿದ್ದಾನೆ. ಆದರೆ ಯಾವ ಒಬ್ಬ ವ್ಯಕ್ತಿ ಕ್ರಿಸ್ತನಿಗಾಗಿ ಏನೂ ಮಾಡದೆ ಈ ಲೋಕದ ಆಸ್ತಿ ಪಾಸ್ತಿಯನ್ನ ಸಂಪಾದಿಸಿ ಕೊನೆಯಲ್ಲಿ ಅವನ ಪ್ರಾಣ ನಷ್ಟವಾದರೆ ಏನು ಪ್ರಯೋಜನ? ಉಪ್ಪು ನೀರಿನಲ್ಲಿ ಕರಗಿ ಅದರ ರುಚಿಯನ್ನು ನೀಡಬೇಕು, ಇಲ್ಲದೆ ಹೋದರೆ ಅದರಿಂದ ಏನೂ ಪ್ರಯೋಜನವಾಗುವುದಿಲ್ಲ. ಅದೇ ರೀತಿಯಲ್ಲಿ ನಾವು ಎಲ್ಲವನ್ನ ನಿರಾಕರಿಸಿ ಕ್ರಿಸ್ತನಿಗಾಗಿ ಎಲ್ಲ ಕಷ್ಟ ನೋವುಗಳನ್ನು ಸಹಿಸಿಕೊಂಡು ಹೋಗುವುದಾದರೆ ಮಾತ್ರ ನಾವು ನಿಜವಾದ ಶಿಷ್ಯರಾಗಲು ಸಾಧ್ಯ. ಇನ್ನೂ ಸಹ ಕ್ರಿಸ್ತನ ಬಗ್ಗೆ ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಗೊಂದಲದಲ್ಲಿದ್ದಂತಹ ಶಿಷ್ಯರಿಗೆ ಯೇಸು ಸ್ವಾಮಿ ಮಾರ್ಕನು ಬರೆದ ಸುವಾರ್ತೆ 9ನೇ ಅಧ್ಯಾಯ 1ರಿಂದ 13ರ ತನಕ ನಾವು ಓದುವುದಾದರೆ, 1ನೇ ವಚನದಲ್ಲಿ, ನಿಮಗೆ ನಿಜವಾಗಿ ಹೇಳುತ್ತೇನೆ, ಇಲ್ಲಿ ನಿಂತಿರುವವರೊಳಗೆ ಕೆಲವರು ದೇವರ ರಾಜ್ಯವು ಪ್ರಬಲವಾಗಿ ಬರುವುದನ್ನು ನೋಡುವ ತನಕ ಮರಣ ಹೊಂದುವುದಿಲ್ಲವೆಂದು ಹೇಳುತ್ತೇನೆ ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಇದರ ಅರ್ಥ ಕ್ರಿಸ್ತನು ಎರಡನೇ ಸಾರಿ ಬರುವವರೆಗೂ ಕೆಲವು ಶಿಷ್ಯರು ಮರಣ ಹೊಂದುವುದಿಲ್ಲ, ಜೀವಂತವಾಗಿ ಇರುತ್ತಾರೆ ಎನ್ನುವ ಅರ್ಥವಲ್ಲ. ಯಾಕೆಂದರೆ ಮುಂದೆ 2ನೇ ವಚನದಿಂದ 13ನೇ ವಚನ ತನಕ ನಾವು ಓದುವುದಾದರೆ, ಯೇಸು ಸ್ವಾಮಿ ಪೇತ್ರ, ಯಾಕೋಬ, ಯೋಹಾನನನ್ನ ಕರೆದುಕೊಂಡು ಎತ್ತರವಾದ ಬೆಟ್ಟಕ್ಕೆ ಹೋದಾಗ ಅಲ್ಲಿ ಯೇಸು ರೂಪಾಂತರಗೊಳ್ಳುವವನಾಗಿದ್ದಾನೆ. ಅವನ ಉಡುಪು ಬೆಳ್ಳಗೆ ಹೊಳೆಯುವಂತಾಗುತ್ತದೆ. ಆಗ ಅಲ್ಲಿ ಮೋಶೆ ಮತ್ತು ಎಲಿಯ ಕಾಣಿಸಿಕೊಂಡು ಕ್ರಿಸ್ತನು ಅನುಭವಿಸಬೇಕಾಗಿರುವ ಮರಣದ ವಿಚಾರವಾಗಿ ಧೈರ್ಯವನ್ನ ನೀಡುವವರಾಗಿದ್ದಾರೆ. ಆದರೆ ಅಲ್ಲಿದ್ದ ಶಿಷ್ಯರಿಗೆ ದೇವರ ರಾಜ್ಯದ ವಿಚಾರವಾಗಿ ಒಂದು ಚಿಕ್ಕ ಚಿತ್ರಣವನ್ನ ದೇವರು ತೋರಿಸುವವನಾಗಿದ್ದಾನೆ. ಹೇಗೆಂದರೆ, ಕ್ರಿಸ್ತನು ಎರಡನೇ ಸಾರಿ ಈ ಲೋಕಕ್ಕೆ ಬರುವಾಗ ಮೋಶೆಯ ರೀತಿಯಲ್ಲಿ ನೀತಿವಂತರಾಗಿ ಮರಣ ಹೊಂದಿದ ಅನೇಕರು ಪುನರುತ್ಥಾನಗೊಂಡು ರೂಪಾಂತರಗೊಳ್ಳುವವರಾಗಿದ್ದಾರೆ ಮತ್ತು ಜೀವದಿಂದ ಉಳಿದಿರುವ ನೀತಿವಂತರು ಎಲಿಯನ ರೀತಿಯಲ್ಲಿ ರೂಪಾಂತರಗೊಂಡು ಎತ್ತಲ್ಪಡುವವರಾಗಿದ್ದಾರೆ. ಇದನ್ನೇ ಯೇಸುಸ್ವಾಮಿ ದೇವರ ರಾಜ್ಯವು ಪ್ರಬಲವಾಗಿ ಬರುವುದನ್ನ ಕೆಲವರು ನೋಡುವವರೆಗೆ ಮರಣ ಹೊಂದುವುದಿಲ್ಲ ಎಂಬುದಾಗಿ ತಿಳಿಸಿ ಮತ್ತೆ ಶಿಷ್ಯರಿಗೆ ತನ್ನ ಮರಣದ ಬಗ್ಗೆ ತಿಳಿಸಿ ಸರಿಯಾಗಿ ದೃಷ್ಟಿಸಿ ಈ ವಿಚಾರವನ್ನ ಗ್ರಹಿಸಿಕೊಳ್ಳುವಂತೆ ತಿಳಿಸುವವನಾಗಿದ್ದಾನೆ. ನಂತರ ಉಳಿದ ಶಿಷ್ಯರ ಬಳಿಗೆ ಮೂಕ ದೆವ್ವ ಹಿಡಿದು ಕಷ್ಟದಿಂದ ನರಳಾಡುತ್ತಿದ್ದ ಒಬ್ಬನನ್ನ ನಿಮ್ಮ ಶಿಷ್ಯರು ಸ್ವಸ್ಥ ಮಾಡಲು ಆಗಲಿಲ್ಲ ಎಂಬುದಾಗಿ ಯೇಸು ಸ್ವಾಮಿಯನ್ನ ಕೇಳಿದಾಗ, ಅದಕ್ಕೆ ಯೇಸು ಸ್ವಾಮಿ ಆ ಶಿಷ್ಯರನ್ನ ನೋಡಿ ಮಾರ್ಕನು ಬರೆದ ಸುವಾರ್ತೆ 9ನೇ ಅಧ್ಯಾಯ 19ನೇ ವಚನದಲ್ಲಿ ನಾವು ನೋಡುವುದಾದರೆ, ಎಲೆ ನಂಬಿಕೆ ಇಲ್ಲದಂತಹ ಸಂತಾನವೇ, ನಾನು ಇನ್ನೆಷ್ಟು ದಿನ ನಿಮ್ಮ ಸಂಗಡ ಇರಲಿ, ಇನ್ನೆಷ್ಟು ದಿನ ನಿಮ್ಮನ್ನ ಸಹಿಸಿಕೊಳ್ಳಲಿ ಎಂಬುದಾಗಿ ಹೇಳುವವನಾಗಿದ್ದಾನೆ. ನಂತರ ಆ ಮೂಕ ದೆವ್ವ ಹಿಡಿದ ಮಗನ ತಂದೆ ಯೇಸು ಸ್ವಾಮಿಯನ್ನ ನೋಡಿ, ನಿನ್ನ ಕೈಯಲ್ಲಿ ಏನಾದರೂ ಆಗುವ ಹಾಗಿದ್ದರೆ ನಮ್ಮ ಮೇಲೆ ಕರುಣೆ ಇಟ್ಟು ನಮಗೆ ಸಹಾಯ ಮಾಡು ಅಂದನು. ಯೇಸು ಅವನಿಗೆ, ನಿನ್ನ ಕೈಯಲ್ಲಿ ಆಗುವ ಹಾಗಿದ್ದರೆ ಅನ್ನುತ್ತೀಯೋ, ನಂಬುವವನಿಗೆ ಎಲ್ಲ ಆಗುವುದು ಎಂದು ಹೇಳಿದನು. ಕೂಡಲೇ ಆ ಹುಡುಗನ ತಂದೆಯು, ನಂಬುತ್ತೇನೆ, ನನಗೆ ನಂಬಿಕೆ ಕಡಿಮೆ ಆಗಿದ್ದರೂ ಸಹಾಯ ಮಾಡು ಎಂದು ಕೂಗಿ ಹೇಳಿದನು. ಹೀಗೆ ಯೇಸು ಸ್ವಾಮಿ ಅವನನ್ನ ಸ್ವಸ್ಥ ಮಾಡಿದ ನಂತರ ಮನೆಗೆ ಬಂದಾಗ ಶಿಷ್ಯರು ಯೇಸು ಸ್ವಾಮಿಯ ಬಳಿಗೆ ಬಂದು, ಯಾಕೆ ಆ ದೆವ್ವವನ್ನ ನಮ್ಮಿಂದ ಬಿಡಿಸಲು ಸಾಧ್ಯವಾಗಲಿಲ್ಲ ಎಂದು ಕೇಳಿದ್ದಕ್ಕೆ ಯೇಸು ಸ್ವಾಮಿ ಅವರಿಗೆ, ಈ ತರವಾದವು ಉಪವಾಸ ಮತ್ತು ಪ್ರಾರ್ಥನೆಗಳಿಂದ ಹೊರತು ಬೇರೆ ಯಾವುದರಿಂದಲೂ ಬಿಟ್ಟು ಹೋಗುವುದಿಲ್ಲ ಎಂಬುದಾಗಿ ತಿಳಿಸಿದನು. ಉಪವಾಸ ಮತ್ತು ಪ್ರಾರ್ಥನೆ ನಮ್ಮ ಗುಣ ಬದಲಾವಣೆ ಹೊಂದಿ ನಮ್ಮಲ್ಲಿ ಒಗ್ಗಟ್ಟನ್ನು ತರುವ ಉದ್ದೇಶಕ್ಕಾಗಿಯೇ. ಹಾಗಾದರೆ ಶಿಷ್ಯರಲ್ಲಿದ್ದಂತಹ ಅಪನಂಬಿಕೆ ಏನೆಂದರೆ, ಮಾರ್ಕನು ಬರೆದ ಸುವಾರ್ತೆ 9ನೇ ಅಧ್ಯಾಯ 33, 34ನೇ ವಚನಗಳನ್ನು ಓದುವುದಾದರೆ, ಇಲ್ಲಿ ಶಿಷ್ಯರಲ್ಲಿ ನಾನು ಹೆಚ್ಚಾಗಬೇಕು ಎನ್ನುವಂತಹ ಕಲಹ, ಭೇದ, ಹೊಟ್ಟೆಕೀಚು ಇವುಗಳಿಂದ ಶಿಷ್ಯರ ಮನಸ್ಸು ಕೂಡಿತ್ತು. ಆದುದರಿಂದಲೇ ಯೇಸು ಸ್ವಾಮಿಯ ಮರಣದ ವಿಷಯಗಳನ್ನು ಸಹ ಅವರು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗಲಿಲ್ಲ. ಅದಕ್ಕಾಗಿಯೇ ಯೇಸು ಸ್ವಾಮಿ ಶಿಷ್ಯರನ್ನ ಕರೆದು, ಯಾವನಾದರೂ ಮೊದಲಿಗನಾಗಬೇಕೆಂದಿದ್ದರೆ ಅವನು ಎಲ್ಲರಲ್ಲಿ ಕಡೆಯವನು, ಎಲ್ಲರ ಆಳು ಆಗಿರಬೇಕು ಎಂದು ಹೇಳಿ ಒಂದು ಚಿಕ್ಕ ಮಗುವಿನ ರೀತಿಯಲ್ಲಿ ಇರಬೇಕು ಎಂಬುದಾಗಿ ಹೇಳುವವನಾಗಿದ್ದಾನೆ. ಅಂದರೆ ಚಿಕ್ಕ ಮಕ್ಕಳಂತೆ ನಮ್ಮ ಗುಣ ಸ್ವಭಾವಗಳು ಬದಲಾವಣೆ ಹೊಂದಬೇಕು, ಇಲ್ಲವಾದರೆ ನರಕ ಎನ್ನುವ ನಿತ್ಯ ಮರಣಕ್ಕೆ ಒಳಗಾಗುವಿರಿ ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಮಧುಮೇಹದ ನಿಮಿತ್ತವಾಗಿ ಕಷ್ಟವಾದರೂ ನಾವು ಕೆಲವೊಂದು ಅಂಗಗಳನ್ನು ಕತ್ತರಿಸಿಕೊಂಡು ಇತರ ದೇಹದ ಅಂಗಗಳನ್ನು ಕಾಪಾಡಿಕೊಳ್ಳುವಂತೆ ನಮ್ಮನ್ನ ನಿತ್ಯ ಮರಣಕ್ಕೆ ನಡೆಸುವಂತಹ ಪಾಪಗಳನ್ನು ಬಿಟ್ಟು ಬಿಟ್ಟು ಸಂಪೂರ್ಣವಾಗಿ ಕತ್ತರಿಸಿ ಹಾಕಿ ಬದಲಾವಣೆಯನ್ನ ಹೊಂದಿ ಬರುವಂತಹ ನರಕ ಎಂದರೆ ಯಾವಾಗಲೂ ಉರಿಯುವ ಬೆಂಕಿಯಲ್ಲ, ನಿತ್ಯ ಮರಣದಿಂದ ತಪ್ಪಿಸಿಕೊಂಡು ಯೇಸು ಸ್ವಾಮಿ ಬೋಧಿಸಿದ ಬೋಧನೆಗಳನ್ನ ಅರ್ಥ ಮಾಡಿಕೊಂಡು ನಿತ್ಯ ಜೀವಕ್ಕಾಗಿ ಜೀವಿಸೋಣ. ದೇವರು ನಿಮ್ಮನ್ನ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ. ಪರಲೋಕದ ದೇವರೇ, ನಿನ್ನ ಎಲ್ಲ ಉಪದೇಶಗಳನ್ನ ಅರ್ಥ ಮಾಡಿಕೊಂಡು ಅದರಂತೆ ನಡೆಯಲು ನಮ್ಮ ಆತ್ಮಿಕ ಕಣ್ಣುಗಳನ್ನ ತೆರೆ ಮತ್ತು ನಮ್ಮನ್ನ ಬದಲಾಯಿಸಿ ನಿತ್ಯ ಜೀವದ ಕಡೆಗೆ ನಡೆಸು ಎಂಬುದಾಗಿ ಯೇಸು ಸ್ವಾಮಿ ಹೆಸರಿನಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್.